ಅತ್ತೆ, ಇವು ವಾಲೆ ಒಳ್ಳೆ ಚೆನ್ನಾಗವೆ, ಯಾವ ಇವು?
ಸೀತಾ, ಅದೇ ಅತ್ತೆ ನನಗೆ ಕೊಟ್ಟಿದ್ರು. ನನ್ನ ಮದುವೆಯಾಗಿ ಬಂದಲ್ಲ, ಹಾಕಿ ಕೊಟ್ಟಿದ್ರು. ಅದಕ್ಕೆ ಆಗದ ಕೊಟ್ಟು ಸೊಸೆರ್ಗೆ ಕೊಟ್ಕೊ ಬರ್ತಿದ್ರಲ್ಲ, ನಾನು ಬೇರೆ ಸೊಸೆಗಾಯ್ತದೆ ಅಂದ್ಬಿಟ್ಟು ಹಂಗೆ ಮಡಿಕೊಂಡಿದ್ದೆ. ಭಾರಿ ಚೆನ್ನಾಗವೆ, ಒಳ್ಳೆ ಚೆನ್ನಾಗಿರೋ ಒಲೆ. ಲಕ್ಷ್ಮಿ ಜುಮ್ಕಿ, ಲಕ್ಷ್ಮಿ ಒಲೆ, ಆಮೇಲೆ ಜುಮ್ಕಿ. ಅಚ್ಚುಕಟ್ಟಾಗಿ ಮಡಿಕೊಂಡು ನೀನು ಅಷ್ಟೇ ನಕ್ಕಿಕ್ಕಬೇಡ, ಅಚ್ಚುಕಟ್ಟಾಗಿ ಮಡಿಕೋ, ಹುಷಾರಾಗಿ ನೋಡ್ಕೊ. ಚೆನ್ನಾಗವೆ ಒಳೆಯ.
ಉಂಕನತೆ, ಭಾರಿ ಚೆನ್ನಾಗವೆ.
ಹಂಗೆ ಕೂತಿದ್ಯಲ್ಲ, ಕಿವಿಗಕ್ಕೋ ಚೆನ್ನಾಗಿ ಕಾಣ್ತವೆ ಕತೆ. ಓಸಿ ಚೆನ್ನಾಗಿದ್ದಾವೆ ಇವು, ನಿನ್ಗೊಳೆ ಭಾರಿ ಚೆನ್ನಾಗಿ ಕಾಣ್ತವೆ. ಅಲ್ಲ, ವಾಳೆ ನೀರು ಕಳೆದ ಹಂಗೆ ಕೂತಿದ್ಯಲ್ಲ.
ಇವತ್ತು ನೀರೀಗ ಬಂದ್ಮೇಲೆ ಮರ್ತು ಬಿಟ್ಟೆ ಕಣತೆ. ಹಂಗೆ ಕಾಳು ಮಾಡ್ಬಿಟ್ಟು ಹೋಗಿದ್ದೆ ರೂಮಲ್ಲಿ, ಹಂಗೆ ಬಂದ್ಬಿಟ್ಟಿನಿ.
ಸರಿ, ಇವನೇ ಇಕ್ಕೋ, ಹೆಂಗ್ ಕಂಡಿಯೇ ನೋಡ್ತೀನಿ.
ತಾಳಿ ಇಕ್ಕತೀನಿ.
ಅಲ್ಲ, ಈಗ ನೋಡು ಏನ್ ಚೆನ್ನಾಗಿ ಕಂಡವು, ಭಾರಿ ಚೆನ್ನಾಗಿ ಕಾಣ್ತಾವೆ. ಹುಸಿ ಚೆನ್ನಾಗಿದಾವೆ, ಭಾರಿ ಚೆನ್ನಾಗಿ ಕಾಣ್ತಾವೆ ನಿನ್ನ ಮಕ್ಕಕ್ಕೂ ಅತ್ಕುವೆ.
ಅತ್ತೆ, ಇವು ಮಾಲಕ್ ಅವ್ರ್ತವಿದ್ವಲ್ಲ, ಅವೇ ತಾನೇ?
ಏ, ಇಲ್ಲ, ಮಾಲಂತವಿರವು ಇದೇ ತರದವು. ಅರೆ ಇವಲ್ಲ, ಇಂಥವೇ ಮಾಲುಡ್ಗನ್ ಜೊತೆ ಇರ್ಲಿ ಅನ್ಬಿಟ್ಟು ನಾನೇ ಈ ವಾಲೆ ತೋರಿಸ್ಬಿಟ್ಟು ಮಾಡ್ಸಕ್ ಹಾಕಿದ್ದೆ. ಸೇಮ್ ಹಿಂಗೆ ಮಾಡೋರೆ, ಗೊತ್ತೇ ಹಾಕಿಲ್ಲ. ಅವಳಿಗನ್ ಜೊತೆ ಇರ್ಲಿ, ಅವಳಿಗೂ ಆಸೆ ಹಾಕಿಲ್ವಾ. ಇದು ಸೊಸೆಯರಿಗೆ ಕೊಟ್ಕೊ ಬರೋದು. ನಮ್ಮ ಮಾಲ ಅವ ಇವು ವಾಲೆ ಚೆನ್ನಾಗವೆ, ನಾನು ಇಕ್ಕತೀನಿ ಅಂತಲ್ಲ, ಅದಕ್ಕೆ ಸೊಸೆ ಬರೋ ಸೊಸೆಗಾಗ್ಲಿ ವಾಲೆ ಅಂದ್ಬಿಟ್ಟು ಮಾಲನ್ಗೆ ಇದೇ ಥರದವ್ನ ಮಾಡಿಸ್ಕೊಟ್ಟಿವ್ನಿ. ಅದು ಆಸೆಗೆ ಒಂದ್ ದಿವಸ ಕೇಳ್ತು, ಒಂದ್ ದಿವಸನೇ ಇಕ್ಕೊಂಡಿತ್ತೇನೋ, ಏನು ಇಕ್ಕೊಂಡಿಲ್ಲ ಏನೂ ಇಲ್ಲ, ಹಂಗೆ ಮಡ್ಗದೆ.
ನೀವು ತಂದು ಕೊಟ್ರಲ್ಲ, ಅದಕ್ಕೆ ಮಾಲ ಕೈಕೊಂಡಿದ್ರಲ್ಲ, ಅದೇ ಒಲೆ ಅನ್ಕೊಬಿಟ್ಟೆ. ಇವು ಬೇರೆವ, ಎರಡು ಒಂದೇ ಥರ ಬಲತೆ, ಸೇಮ್ ಸೇಮ್ ಒಂದೇ ಥರವೇ.
ಹ್ಞೂ, ಒಂದೇ ಥರವೇ, ಗೊತ್ತು ಹಾಕಿಲ್ಲ ಏನು ಹಾಕಿಲ್ಲ. ಅದ್ಲು ಬದ್ಲು ಮಾಡಿದ್ರು ಗೊತ್ತಾಯ್ಕಿಲ್ಲ, ಏನೂ ಇಲ್ಲ. ಭಾರಿ ಚೆನ್ನಾಗವೆ ಅಲ್ವಾ?
ಅಲ್ಲ, ಇವನ್ನ ನೀವೇ ಮಡಿಕಡಿ, ಬೇಕಾದ್ರೆ ಈ ಕಳವತ್ತಿ ಇಸ್ಕೊತೀನಿ.
ಏ ಸಿಕ್ಕಿಲ್ಲ, ಮಡಿಕೋ. ಏನು ಓದ್ಕೋಬೋದಿಯ ನೀನು? ಇಲ್ಲ ತಕೋಗಿ ಹತ್ತು ಬಿಟ್ಟಿಯ, ಹಚ್ಚಿ ಮಡಿಕೋ ಅಷ್ಟೇ. ಇಕ್ಕಳವಳು ನೀನು. ಏನು ಗಳಿಗಳಿದ್ರು ಸಲ್ಸರಿಗೂ ಬಂದು ವಾಲೆ ಕೊಡತ್ತೆ ವಾಲೆ ಕೊಡತ್ತೆ ಅಂತ ಕೇಳ್ಕೊಂಡು ನಿಂತ್ಕೊಂಡಿಯ. ಹೆಂಗಿರು ಅದೆಲ್ಲ ಇಕ್ಕು. ಇಕ್ಕೊಂಡು ಬೇಕಾದಾಗ ಇಕ್ಕೋ, ಬೇಡದಾಗ ಕಳ್ದಿ ಬಿಗಿಯಾಗಿ ಎತ್ತಿ ಪರ್ಸ್ಕಾಕ್ಬಿಟ್ಟು ಬೀರೊಳಗೆ ಹಾಕ್ಬಿಟ್ಟು ಬೀಗ ಹಾಕು. ಖಾಲಿ ಅದರಲ್ಲಿ ಬೀಗ ಹಾಕ್ಬಿಟ್ಟು ಬೀಗ ಹಿಟ್ ಮಡಿಕೋ. ರವಿ ಒಂದ ಕತ್ತುಗ್ ಚೈನ್ ಹಾಕವನೆ, ಇನ್ನೊಂದು ಉಂಗುರ ಹಂಗೆ ಅದೇ. ಅವನೇನು ಹಾಕೊಳ್ಳತಾನೆ ಇಲ್ಲ. ಎಲ್ಲಿಗಾರು ಆಚೆ ಹೋದಾಗ ಹಾಕೊಳ್ಳಿ ಕೊಟ್ಟನಂತೆ. ಅದ್ನುವೇ ನಿನ್ ರೂಮ್ ಕಾನಿಗೆ ಬೀರಾಗಲ್ಲ, ಬೀರಿಗೆ ಹಾಕ ಮಡಿಕೋ.
ಮತ್ತೆ ಬೇಡ ಬಿಡಿ, ಅವು ನಿಂತವೇ ಇರಲಿ, ಎಲ್ಲಿಗಾರು ಹೋಗ್ಬೇಕಾದ್ರೆ ಇಸ್ಕ ಹಾಕತ್ತೀವಂತೆ.
ಹ್ಞೂ, ಸರಿ ಕಂತಕೋ, ನಿನ್ನಿಷ್ಟ, ನೀನು ಹೆಂಗೆ ಮಾಡಿ ಹೆಂಗೆ ಮಾಡು.
ಅತ್ತೆ, ಅವ್ರನ್ನ ನೋಡಿ ಭಾರಿ ದಿವಸ ಆಯಿತು. ಯಾವತ್ತಾರು ಫ್ರೀ ಆದಾಗ ಅವ್ರಿಗೆ ಹೇಳಿ ನಿಮ್ಮ ಮಗನ್ನ ಕಳಿಸ್ಕೊಡಿ, ಹೋಗಿ ನೋಡ್ಕೊಬತ್ತೀವಿ. ಅವ್ವ ಅಪ್ಪನ, ಆಮೇಲೆ ನನ್ನ ಕಾವೇರಿನ, ಪುಟ್ಟಿನ, ನನ್ನ ತಂಗಿನೂ ತಮ್ಮನು ನೋಡಿ ಸುಮಾರು ದಿವಸ ಆಯಿತು, ನೋಡಂಗಾಗದೆ ಹೋಗಿದ್ದು ಬರೋಣ.
ಓ, ಅವ್ವ ಅಪ್ಪ ನೋಡಂಗಾಗಿದ್ದದ?
ಅವ್ವ ಅವತ್ತು ಬಂದು ನೋಡ್ಕೊ ಹೋಯ್ತೀನಿ ಇನ್ನೊಂದು 2-3 ದಿವಸ ಅಂದಿತ್ತು. ಆದ್ರೂ ನಮ್ಮ ಮನೇಲಿರಂಗೆ ಏನಾಗ್ಬಿಟ್ಟದೆ, ಒಂದು ಜಾಸ್ತಿ ಏನು ಉಳ್ಕೊಳಕ್ಕಿಲ್ಲ, ಒಂದು 2 ದಿನ ಉಳ್ಕೊ ಬಂದ್ಬಿಡ್ತೀನಿ ಅಷ್ಟೇ ಕಣತೆ. ಹೋಗಿದ್ದು ಬರೋಣ.
ಓ, ಇನ್ನೊಂದು 3 ದಿನ ತಾಳು, ಹೊಲ್ದಲ್ಲೂ ಕೆಲಸ ಅದೇ. ನಿಮ್ಮ ಮಾವನೆಲ್ಲ ಆಚೆ ಹೋಯ್ತಾರೆ, ಕೆಲಸ ಅದೇ ಅಂದ್ಬಿಟ್ಟು ರವಿ ನೋಡ್ಕೋಬೇಕು. ಇನ್ನೊಂದು 3 ದಿನ ಆದಮೇಲೆ ಬೇಕಾರೆ ಹೋಗಿದ್ದು ಬರುವಂತೆ. ಇಲ್ಲ ನಿನ್ನ ಬಿಟ್ಬಿಟ್ಟು ಬರಲ್ಲ ರವಿ? ಬಿಟ್ಬಿಟ್ಟು ಬಂದರೆ ಇನ್ನು ಬರೋ ದಿವಸ ಕರಿ ಫೋನ್ ಮಾಡಿ ಬರ್ತಾನಂತೆ.
ಇಲ್ಲ ಕಣತೆ, ಜಾಸ್ತಿ ದಿನ ಇರೋಕ್ಕಿಲ್ಲ, ಒಂದೇ ದಿನ ಬೇಕಾರೆ. ಇವತ್ತು ಹೋಯ್ತೀವಿ, ನಾಳೆ ಒತ್ತರಕ್ಕೆ ಎದ್ದು ಬಂದ್ಬಿಡ್ತೀವಿ. ಅವ್ರ ಜೊತೆಗೆ ಹೋಯ್ತೀನಿ.
ಹ್ಞೂ ಸರಿ ಕತ್ಬಿಡು. ಹಂಗಾರೆ ಇನ್ನೊಂದು 3 ದಿವಸ ಹೋಗುವಂತೆ, ಇನ್ನೊಂದು 3-4 ದಿವಸ. ಈ ಕೆಲಸ ಕೆಲಸ ಕಡಿಮೆ ಆಗ್ಬಿಡ್ಲಿ, ಆಮೇಲೆ ಹೋಗುವೆ. ಈಗ ನಾನು ಒಬ್ಬಳೇ ಏನು ಮಾಡೋಣ ಮನೇಲಿ? ನಿಮ್ಮ ಮಾವನು ಹೋಗಿ 3 ದಿವಸ ಆಯ್ತದೆ ಬರೋದು. ಇನ್ನು ರವಿನೂ ಇರೋಕ್ಕಿಲ್ಲ, ನೀನು ಇರೋಕ್ಕಿಲ್ಲ, ನಾನು ಒಬ್ಬಳಿಗೆ ಬೇಜಾರಾಯ್ತದೆ. ಇರು, ಇನ್ನೊಂದು 3-4 ದಿವಸ ಆಗ್ಬಿಡ್ಲಿ, ಆಮೇಲೆ ಬೇಕಾದ್ರೆ ಹೋಗಿವಂತೆ.
ಹ್ಞೂ ಸರಿ ಕಣತೆ, ನಾನು 3 ದಿವಸ ಆದಮೇಲೆ ಹೋಗೋದಾ?
ಹ್ಞೂ, ಇನ್ನೊಂದು 3-4 ದಿವಸ ಆದ್ಮೇಲೆ ಹೋಗಿದ್ದು ಬನ್ನಿ. ಜಾಸ್ತಿ ದಿವಸ ಉಳ್ಕೊಳಕ್ಕೆ ಹೋಗ್ಬೇಡ. ಬೇಕಾದ್ರೆ ಹೋಗುವಂತೆ ಇನ್ನೊಂದು 1 ತಿಂಗಳು 2 ತಿಂಗಳು ಕಳ್ಕೊಂಡು ಆಮೇಲೆ ಹೋಗುವೆ. ಇನ್ನೊಂದು 2 ದಿವಸ 3 ದಿವಸ ಉಳ್ಕೊಂಡು ಬರುವೆ. ಇನ್ನು ಉಗ್ಗಿಗಾದಿಗೆ ಹೋದಿ ಏನೋ?
ಹ್ಞೂ ಹೋಯ್ತೀನಿ ಯುಗಾದಿಗೂ.
ಹಾಂ ಸರಿ, ಯುಗಾದಿಗೂ ಹೋಗುವಂತೆ. ಏನು ಮಾಡು ಗೊತ್ತಾ, ಇಲ್ಲಿ ಪೂಜೆ ಗೀಜೆ ಎಲ್ಲ ಮಾಡಿಬಿಟ್ಟು ಹೋಗೋಕ್ಕಾಯ್ತದೆ. ನಮ್ಮ ಮನೇಲಿ ಎಡೆ ಇಕ್ಬೇಕಲ್ಲ, ಎಡೆ ಗಿಡ ಇಕ್ಬಿಟ್ಟು ಜಲ್ದಿ ಮಾಡ್ಬಿಡೋದ ವಾತಾವರಣಗೆ. ಪೂಜೆನೆಲ್ಲ ಬೆಳಗ್ಗೆ ಮುಗಿಸ್ಬಿಡೋದ ಒಂದು 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ. ಇಲ್ಲಿ ತಿಂಡಿ ಗಿಂಡಿ ಎಲ್ಲ ಮಾಡಿರ್ತೀವಲ್ಲ, ಒಮ್ಮೆಗೆ ತಕೊಂಡು ಹೋಗುವಂತೆ. ಇಲ್ಲಾಂದರೆ ಯಾರು ಪೂಜೆ ಮಾಡೋರು? ರವಿನೂ ಬಂದ್ಬಿಟ್ರೆ ಪೂಜೆ ಮಾಡ್ಬಿಟ್ಟು ಬೇಕಾದ್ರೆ ಹೋಗಿವ್ರಂತೆ. ಒಂದು 2-3 ದಿವಸ ಇದ್ಬಿಟ್ಟು ವಾಪಸ್ ಬಂದರೆ ಆಯ್ತದೆ. ಇದೇ ಮೊದಲೇ ಯುಗಾದಿ, ನಿನಗೂ ಆಸೆ ಇರ್ತದಲ್ಲ ಅಪ್ಪನ ಮನೆ ಅಂದ್ಬಿಟ್ಟು ಹೋಗಿದ್ದು ಬರೀವ್ರಿ.
ಹ್ಞೂ ಸರಿ ಕಣತೆ. ಯಾವಾಗ ಹೋಗೋದು?
ಶಿವರಾತ್ರಿ ಮುಗಿಸ್ಕೊ ಹೋದಿರಾ?
ಶಿವರಾತ್ರಿ ಮುಗಿಸ್ಕೊ ಹೋಗೋದಾ?
ಈ 3 ದಿವಸ ಬಿಟ್ಕೊ ಹೋದ್ರೆ ಇನ್ನು ವಾಪಸ್ ಬಂದು ಬಿಡ್ಬೇಕಾಯ್ತದೆ ಶಿವರಾತ್ರಿಗೆ. ಅದಕ್ಕೆ ಸಿರಕ್ಕೂ ಆಯ್ತಿಲ್ಲ. ಶಿವರಾತ್ರಿ ಮುಗಿಸ್ಕೊಂಡು ಹೋಗ್ಬಿಡು ಒಮ್ಮೆಗೆ. ಶಿವರಾತ್ರಿ ಅದು ಮಾಟೆಗೆ ಹೋದ್ರೆ ಒಂದು ದಿವಸ 2 ದಿವಸ ಇದ್ಬಿಟ್ಟು ವಾಪಸ್ ಬರುವಂತೆ.
ಹ್ಞೂ ಸರಿ ಕಣತೆ.
ಅಲ್ಲ, ನಿಮ್ಮ ಅವ್ವ ಅಪ್ಪನೇ ಬರೇಳುವೆ ಇದ್ಬಿಟ್ಟು ಬೇಕಾದ್ರೆ ಹೋಗೋರಲ್ಲ?
ಏ ಅವ್ವ ಕೆಲ್ಸಕ್ಕೆ ಹೋಗ್ಬೇಕು, ಇನ್ನೊಂದು ದಿವಸ ಯಾವತ್ತಾರು ಬರ್ತೀನಿ, ಬಂದ್ಬಿಟ್ಟು ನೋಡ್ಕೊಬಿಟ್ಟೋಗ್ತೀನಿ, ಹುಡುಗಿರ್ಕೊಳಕಿಲ್ಲ ಅಂತೂ.
ನಾಚ್ಕೋತಾರೆ ಕಂತಕೋ.
ಮತ್ತೆ ನೀವು ಬನ್ನಿ, ಮನೆಗೆ ಹೋಗಿದ್ದು ಬರೋಕ್ಕಾಯ್ತದೆ.
ಏ ನೀನೇ ನೋಡ್ತಿದೀಯಲ್ಲ, ಇಲ್ಲ ಅಂದ್ರೆ ಕೆಲಸ ಆಯ್ತಿಲ್ಲ, ಹೊಲ್ಕೆಲ್ಲ ಹೋಗ್ಬೇಕಲ್ಲ. ಯಾವತ್ತಾರು ಒಂದ್ ದಿವಸ ಪುರ್ಸೊತ್ತೈತಿನಲ್ಲ, ಆಗ ಬಂದ್ಬಿಟ್ಟು ಹೋಯ್ತೀನಿ ಕತೆ ಬಿಡು, ಏನು ಅನ್ಕೋಬೇಡ.
ಅತ್ತೆ ನಾವು ಕರೆದ್ರು ನೀವು ಬರೋಕ್ಕಿಲ್ಲ, ತಕೊಳ್ಳಿ ನಮ್ಮ ಮನೆಗೆ.
ಏ ಹಂಗೇನು ಇಲ್ಲ ಕಂತಕೋ, ಕೆಲಸ ಅದಲ್ಲ ನೀನು ಕಂಡು ಮಟ್ಕೆಯ ಕೆಲಸ ಕೆಲಸ ಎಲ್ಲ ಮುಗ್ದೋಗ್ಲಿ. ಒಮ್ಮೆಗೆ ಬಂದ್ಬಿಟ್ಟು ಎಷ್ಟು ದಿನ ಇರೋಣ ಹೇಳು, ಅಷ್ಟು ದಿನ ಬಂದು ಇರ್ತೀನಿ. ಕೆಲಸ ಮುಗ್ದೋಗ್ಲಿ. ನಿಮ್ಮ ಮಾವನಿಗೂ ಅಡ್ಗಿಗೆ ಎಲ್ಲ ಮಾಡ್ಕೊಡ್ಬೇಕು. ನೀನು ಹೋಗು ಸದ್ಯಕ್ಕೆ, ಊರಿಗೆ ಹೋಗ್ಬಿಟ್ಟು ಇದ್ಬಿಟ್ಟು ಬಾ. ಆಮೇಲೆ ಬೇಕಾದ್ರೆ ಯಾವತ್ತಾರು ಬರ್ತೀನಿ, ಹಬ್ಬ ಗಿಬ್ಬಕ್ಕೆ ಯಾವತ್ತಾರು ಬರ್ತೀನಿ ಕತ್ತಕೋ.
ಹ್ಞೂ ಸರಿ ಕಣತ್ತೆ. ಅದೆಯಾ ಅತ್ತೆ, ಅದೆಯಾ ಮಾವ ಮಟನ್ ತತ್ತೀನಿ ಅಂತ ಹೇಳ್ತಿದ್ರಲ್ಲ, ಅಳತೆ ಎಷ್ಟು ಹಾಕಬೇಕು ಏನು ಅಂತ ಹೇಳಿ ಮಾಡ್ತೀನಿ.
ಮಟನ್ ಸರ ನಾನೇ ಮಾಡ್ಕೊಟ್ಟನು, ಇಲ್ಲಾಂದ್ರೆ ಅವ್ವ ಬರ್ತಾಳೆ ಬಿಡು, ಮಾಡಿಸ್ಕೊಳಕಾಯ್ತದೆ. ಹುಸಿ ಚೆನ್ನಾಗಿ ಮಾಡಕ್ಕಿಲ್ಲ ಅವ್ವ, ಭಾರಿ ಚೆನ್ನಾಗಿ ಮಾಡ್ತಾಳೆ, ಒಳ್ಳೆ ರುಚಿ ರುಚಿಯಾಗಿರ್ತದೆ. ಅವಳ ಕೈಲೇ ಸಲ ಮಾಡಿಸ್ಕೊಳ್ಳೋದ, ನೀನು ನೋಡ್ಕೋ. ಇಲ್ಲಾಂದ್ರೆ ನೀನೇ ಮಾಡ್ತೀನಿ ಅಂದ್ರೆ ಮಾಡು, ಅವ್ವ ಆದ್ರೆ ಚೆನ್ನಾಗಿ ಮಾಡ್ತಾಳೆ, ಅದಕ್ಕೆ ಮಾಡ್ಸದ ಅಂತ.
ಸರಿ ಕತ್ ಬಿಡಿ, ಅಮ್ಮನೂ ಚೆನ್ನಾಗಿ ಮಾಡ್ತದೆ. ಅಮ್ಮ ಕೆಲಸ ಕೆಲಸ ಅದೇ ಅಂದರೆ?
ಅಯ್ಯೋ ಇಲ್ಲ ಕತೆ, ಕರಿತೀನಿ ಬರ್ತಾಳೆ. ಹಕ್ಕೇನಂತೆ ಅವ್ನಿಗೆ ಏನು ಕೆಲಸ, ಹೊಲ್ಕೊಯ್ತಾಳೆ, ಅಟ್ಟಿಗೆ ಬರ್ತಾಳೆ, ಬಾಡ್ನ ಹೆಸ್ರು ಮಾಡ್ಕೊಡ್ತಾಳೆ. ಅವತ್ತೇ ಕೇಳಿದೆ, ಬಾಡ್ ತಂದಾಗ ನೀನೇ ಮಾಡ್ಕೊಡ್ಬೇಕು ಅಂತ. ಬರ್ತೀನಿ ಅಂತ ತಕೋ, ಏನು ಕೆಲಸ ಅನ್ನದೆ. ಒಸಿ ಎಟ್ಟಿಗೆ ಒಸಿ ಸಾರಿಗೆ ತಕೋ ಹೋಗ್ಲಿ, ಒಂದು 2 ಕೆಜಿ ಎಷ್ಟು ತರಿಸ್ತಿ ಸಾಕಾಗತ್ತೆ. 2 ಕೆಜಿ, ಒಂದು 3-4 ಕೆಜಿ ತರ್ಸಕ್ಕಾಯ್ತದೆ. ಅವನು ಮಾಡಿಬಿಟ್ಟು ಆಮೇಲೆ ತಕೋ ಹೋಗ್ಲಿ. ಅವನಿಗೆ ಏನಾರು ಕಾಯಿಗೆ ತುರ್ಕೊಡು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಈರುಳ್ಳಿ ಬೆಳ್ಳುಳ್ಳಿ ಅದನ್ನೆಲ್ಲವ ಇದು ಮಾಡು. ಏನ ಕುಯ್ಗಿ ಕೊಡು. ಆಮೇಲೆ ಕಾರ್ಗಿರ ಬೇಕಾದ್ರೆ ಹೂವು ಉಳ್ಕಲ್ಲಲ್ಲೇ ಆಡ್ಸ್ಕೊಂಡಳೇನೋ, ಏನು ಮಿಕ್ಸಿ ಗಿಕ್ಸಿ ಬ್ಯಾಡ್ವೇನೋ, ಹೂವನೇ ಮಿಕ್ಸಿಲೇ ಆಡ್ಸ್ಕೊಡು ಅಂದರೆ ಆಡ್ಸ್ಕೊಡು. ಉಳ್ಕಲ್ಲಲ್ಲಿ ಆಡ್ಸ್ಕೊತೀನಿ ಅಂದರೆ ನನ್ನ ಕಡೆ ನಾನು ಬಂದು ಉಳ್ಕಲ್ಲಲ್ಲಿ ಆಡ್ಸ್ಕೊಟಾನು, ಇಲ್ಲ ಹೂವನೇ ಆಡ್ಸ್ಕೊತಾಳೆ. ಚೆನ್ನಾಗಿ ಮಾಡ್ತಾಳೆ, ಭಾರಿ ಚೆನ್ನಾಗಿ ಮಾಡ್ತಾಳೆ. ಸಾರ್ನುವೆ ಹಿಟ್ಟು ಮಾಡಿಸ್ಕೊಳಕೈತದೆ, ಅನ್ನವ ಕುಕ್ಕರಲ್ಲೇ ಕುಗ್ಗಿಸ್ಕೊಳ್ಳೋದಲ್ವಾ?
ಹ್ಞೂ ಸರಿ ಕಣತೆ, ಸರಿ. ಹಂಗಾರೆ ಅಮ್ಮನ ಕೈಲೇ ಮಾಡಿಸ್ಕೊಳ್ಳೋದ ಅಂದಿರಾ? ಹ್ಞೂ ಸರಿ ಬಿಡಿ, ಅಮ್ಮನ ಕೈಲೇ ಮಾಡಿಸ್ಕೊಳಕಾಯ್ತದೆ. ಅದಕ್ಕೆ ನಾನು ಸರಿಯಾಗಿ ನಮಗೆ ಅಳತೆ ಗೊತ್ತಾಯ್ಕಿಲ್ಲ. ಒಂದು ಸೊಸಿ ಆದರೆ ಮಾಡ್ಕೋಬೋದು ಒಂದು ನಾಲ್ಕು ಜನಕ್ಕೆ, ಹೆಚ್ಚಾಗಿ ಜನಕ್ಕೆ ಅಳತೆ ಗೊತ್ತಾಯ್ತಿಲ್ವಲ್ಲ. ಅದಕ್ಕೆ ಅತ್ತೆನ ಅಳತೆ ಹೆಂಗೆ ಹೆಂಗೆ ಮಾಡಬೇಕು ಅಂತ ಕೇಳ್ಬಿಟ್ಟು ಮಾಡೋದ ಅನ್ಕಂಡೆ. ಅಮ್ಮನೇ ಬರ್ತದೆ ಅಂದ್ರಲ್ಲ, ಹ್ಞೂ ಸರಿ ಕತ್ ಬಿಡಿ. ಅತ್ತೆ, ಶುಂಠಿ ಒಂದು ಚೂರಿತ್ತು, ಅದೇ ಮೊನ್ನೆ ಬಾತ್ ಮಾಡಿದ್ವಲ್ಲ, ಅದಕ್ಕೆ ಹಾಕ್ಬಿಟ್ಟೆ. ಈಗ ಶುಂಠಿ ಇಲ್ವಲ್ಲತ್ತೆ, ಏನು ಮಾಡೋದು?
ಅಲ್ಲ, ಶುಂಠಿ ಇಲ್ವಾ? ಏ, ಇನ್ನೊಂದ್ಸಲಿ ಕಾಲ್ಗಿಳಿಯೋಕ್ಕಿಂತ ಮುಂಚೆಗ್ಲೇ ಹೇಳ್ಬಿಡು. ನಮ್ಮ ಅಟ್ಟಿಯವ್ರಿಗೆ ಹೀಗೆ ಹೇಳಿದ್ರೆ ತರೋದಿನ್ನೊಂದು ವಾರ. ಎಲ್ಲ ಗಂಡಸರು ಅಷ್ಟೇ, ಜೋಬಲ್ಲಿ ಕಾಸು ಮಡಿಕೊಂಡಿದ್ರು ತರಕಿಲ್ಲ, ಜಿಪ್ರಂಗೆ ಆಡ್ತಾರೆ. ಏನು ಮಾಡು ಗೊತ್ತಾ, ಇನ್ನೂ ಹೊಸ ಹೊಸ ಇರ್ತದಲ್ಲ, ಆಗಲೇ ಎಲ್ಲನೂ ಹೇಳ್ಬಿಡು. ನಾನು ಸರಿಯಾಗಿ ನೋಡ್ಕೊಂಡಿಲ್ವಲ್ಲ, ಏನು ಮಾಡೋದು? ಹೊಲ್ಗಿಲ್ಕ್ ಹೋಗಿದ್ರೆ ಅಲ್ಲೇ ಶುಂಠಿ ಗಿಂಟಿ ಹಾಕಿದ್ರು, ಅಕ್ಕಪಕ್ಕದಲ್ಲಿ ಇಸ್ಕೊ ಬರ್ಬೋದಾಗಿತ್ತು. ಏನು ಈಗ ಎಲ್ಲಿ ಏನು ಮಾಡೋದು? ಅದು ನೋಡೋದ ತಕೋ, ಅಲ್ಲಿ ಗಂಟ ರವಿಗೆ ಫೋನ್ ಮಾಡು. ಫೋನ್ ಮಾಡ್ಬಿಟ್ಟು ಅಂತವು ಶುಂಠಿ ಗಿಂಟಿ ಇದ್ರೆ ಅಂತವ್ರು ಇಸ್ಕೊಬಾನು.
ಫೋನ್ ಮಾಡಿದ್ರಲ್ಲ ಹೊರಟಿನಿ ಅಂತ.
ಓ ಹಂಗಿರ ಬಿಡು, ಅಂಗಡಿಲೇ ತಗೊಳಕಾಯ್ತದೆ ಒಂದು 5 ರೂಪಾಯಿಗೋ ಏನೋ. ಶುಂಠಿ ರೇಟುವೇ ಜಾಸ್ತಿ ಆಗಿಲ್ಲ, ಕಡಿಮೆ ಆಗದೆ ಅಂದ್ಬಿಟ್ಟು ಕಾಲು ಕೆಜಿ 20 20 ಅಂತ ಬಡ್ಕತ್ತಿದ್ರು. ಈಗ ಸದ್ಯಕ್ಕೆ ಹೋದ 5 ರೂಪಾಯಿ ತರಿಸ್ಕೊಳ್ಳೋದ ಈಗ ಆಗಷ್ಟೇ. ಆಮೇಲೆ ಹೊರಗಿಲ್ದಾಗೋರು ಕಿತ್ಕೊಬತ್ತಾರಂತೆ. ಸುಮ್ಮನೆ ಶುಂಠಿಗೂ ದುಡ್ಡು ಕೂಡ ಕೊಟ್ಟೆ ಉರಿತದೆ, ಅಕ್ಕಪಕ್ಕದಲ್ಲಿ ಇರ್ತಾವಲ್ಲ, ಸುಮ್ಮನೆ ಏನು ಮಾಡಕ್ಕೆ ಅಂತ. ಹ್ಞೂ ಸರಿ ಕನ್ಸಿತ್ತ, ವಾಲೆ ಅಚ್ಚುಕಟ್ಟಾಗಿ ಹುಷಾರಾಗಿ ಮಡಿಕೋ. ದಿನ ಬೇಕಾದ್ರೆ ಹಾಕೋ, ಇಲ್ಲ ಎಲ್ಲರೂ ಹೋಗೋ ಬರ್ತಕ್ಕೆ ಹಾಕತ್ತೀನಿ ಅಂದರೆ ಹೋಗೋ ಬರ್ತಕ್ಕೆ ಹಾಕೋ. ಇಕ್ಕೋ, ಈಗ ಚೆನ್ನಾಗಿ ಕಾಣ್ತಿದಿ. ಆಮೇಲೆ ಹುಷಾರು, ತಿರ್ಕಿಪ್ ಎಲ್ಲನೂ ಬಿಗಿಯಾಗಿ ತಿರ್ಕೋ, ಬಿಳಿಸ್ಕಿಳ್ಸ್ಕೊಬಿಟ್ಟು.
ಹ್ಞೂ ಇಲ್ಲ ಕಣತ್ತೆ.
ಹಳೆ ವಾಲೆಗಳು ಇವೆಲ್ಲವ ಸೊಸೆರು ಕೊಡ್ತಿದ್ರು, ಅದಕ್ಕೆ ನಾನೇನು ಕೊಟ್ಟಿನಿ, ಇನ್ನೇನು ಇಲ್ಲ. ಇವು ವಾಲೆ ಒಂದೇ ಜೊತೆ ನಮ್ಮ ಮತ್ತೆ ನಾನು ಕೊಟ್ಟಿದ್ದು, ಇನ್ನೇನು ಕೊಟ್ಟಿಲ್ಲ ಕತೆ. ಇವು ಹಳೆವು ಅಂತ ಇದು ಒಂದೇ ಜೊತೆ ಇರೋದು. ಎಲ್ಲವ ಮಕ್ಕಳಿಗೆ ಆಮೇಲೆ ಮಾರ್ಗಿತೀರವರೆಲ್ಲ ಅವ್ರಿಗೆಲ್ಲ ಹಂಚ್ಬಿಟ್ರು. ನನಗೆ ಮಾತ್ರ ಇದೊಂದು ಜೊತೆ ಕೊಟ್ಟರು ನೋಡಪ್ಪ. ನೀನುವೇ ಮಡಿಕೊಂಡು ನೀನು ಬರೋ ಮುಂದಿನ ಸೊಸೆ ಕೊಡು, ಬಿಗಿಯಾಗಿ ಮಡಿಕೋ.
<laughs> ಸರಿ ಕತ್ ಬಿಡಿ. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೆಫ್ಟಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.